ನಾವು ಹಾಸನ ಜಿಲ್ಲೆಯಿಂದ ಬಂದಿದ್ದೀವಿ, ಚನ್ನರಾಯಪಟ್ಟಣ ತಾಲೂಕಿಂದ. ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ನ ಕಟ್ಟಾಳುಗಳು. ಮಹಾತ್ಮ ಗಾಂಧಿಯವರು ಹಲವಾರು ನಾಯಕರು ಈ ದೇಶವನ್ನು ಕಟ್ಟೋದಕ್ಕೆ ಕಾಂಗ್ರೆಸ್ಸನ್ನು, ಕಾಂಗ್ರೆಸ್ ಒಂದು ಅಧಿವೇಶನವನ್ನು, ಕಾಂಗ್ರೆಸ್ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ್ರು ನೂರು ವರ್ಷದ ಹಿಂದೆ. ಈ ನಾಡಿಗಾಗಿ, ಈ ದೇಶಕ್ಕಾಗಿ, ಈ ಮಣ್ಣಿಗಾಗಿ ಸ್ವಾತಂತ್ರ್ಯವನ್ನು ತರುವ ಉದ್ದೇಶ, ನಾಡಿನ ಜನತೆಗೆ ಒಳಿತನ ಮಾಡುವ ಉದ್ದೇಶ, ಬ್ರಿಟಿಷರಿಂದ ಅವರ ಕೈಮುಷ್ಟಿಯಿಂದ, ಅವರ ಬಿಗಿಹಿಡಿತದಿಂದ ನಮ್ಮ ಭಾರತೀಯರನ್ನು ಬಿಡುಗಡೆ ಮಾಡುವ ಒಂದು ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷ ಹುಟ್ಟ ಹುಟ್ಟಾಕಿದಾಗ ಆ ಪಕ್ಷದ ಮೊಟ್ಟ ಮೊದಲಿಗ ಅಧ್ಯಕ್ಷರಾಗಿ ಇದೇ ನೆಲದಲ್ಲಿ ಬೆಳಗಾಂನಲ್ಲಿ ಮಹಾತ್ಮ ಗಾಂಧಿಯವರು ಅವರ ನೇತೃತ್ವವನ್ನು ವಹಿಸಿ ಇವತ್ತು ಯಶಸ್ವಿಯಾಗಿ ಹಲವಾರು ನಾಯಕರು ಹಲವಾರು ಬಲಿದಾನಗಳಿಂದ, ರಕ್ತದಾನಗಳಿಂದ ಈ ನಾಡಿಗೆ, ಭಾರತ ದೇಶಕ್ಕೆ ನಮಗೆ ಇವತ್ತು ಸ್ವಾತಂತ್ರ್ಯ ಸಿಕ್ಕಿದೆ. ಸ್ವಾತಂತ್ರ್ಯಕ್ಕೆ ಮೂಲ ಕಾರಣಕರ್ತರು ಹಲವಾರು ನಾಯಕರಿದ್ದಾರೆ. ಅದರಲ್ಲಿ ಮಹಾತ್ಮ ಗಾಂಧಿಯವರ ನೇತೃತ್ವ ಅತಿ ಮುಖ್ಯ, ಅತಿ ಪ್ರಮುಖ. ಆದ್ದರಿಂದ ಇವತ್ತು ನೂರು ವರ್ಷವನ್ನು ನಾವು ತುಂಬಿಸಿ ಮಹಾತ್ಮ ಗಾಂಧಿಯವರ ಒಂದು ಬಲಿದಾನದಿಂದ ನಮಗೆ ಇವತ್ತು ಇಷ್ಟು ಸ್ವತಂತ್ರವಾಗಿ, ಇವತ್ತು ಇಷ್ಟು ಸ್ವತಂತ್ರವಾಗಿ ಇಷ್ಟು ಬದುಕ್ತಾ ಇದ್ದೀವಿ ನಾವು ರೈತರು, ಬದ ಬಡ ಬಲ್ಲಿಗರು ಇವತ್ತು ಇಷ್ಟು ಸಮೃದ್ಧಿಯಾಗಿ. ಇವತ್ತು ನೂರು ವರ್ಷದಿಂದ ನಮ್ಮ ದೇಶ ಒಂದು ಸೂಜಿಯನ್ನು ತಯಾರು ಮಾಡುವಂಥ ಒಂದು ಸಂಸ್ಥೆಗಳು ಇರಲಿಲ್ಲ, ಫ್ಯಾಕ್ಟ್ರಿಗಳು ಇರಲಿಲ್ಲ, ವಿಮಾನ ನಿಲ್ದಾಣ ಇರಲಿಲ್ಲ, ಯಾವುದೇ ಉದ್ಯಮಗಳಿರಲಿಲ್ಲ. ನೂರು ವರ್ಷದ ಹೋರಾಟದಿಂದ ನಲವತ್ತು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕ ನಂತರ ದೇಶದಲ್ಲಿ ಮೊಟ್ಟ ಮೊದಲಿಗೆ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ನೇತೃತ್ವ, ಮಹಾತ್ಮ ಗಾಂಧಿಯವರ ನೇತೃತ್ವ, ಸುಭಾಷ್ ಚಂದ್ರ ಬೋಸ್ ಅವರ ನೇತೃತ್ವ, ಲಾಲ್ ಬಹದ್ದೂರ್ ಶಾಸ್ತ್ರಿ ನೇತೃತ್ವದಲ್ಲಿ, ಸರ್ದಾರ್ ಬಲ್ಲ ವಲ್ಲಭಾಯ್ ಅವರ ನೇತೃತ್ವದಲ್ಲಿ ಇವತ್ತು ದೇಶ ಸ್ವತಂತ್ರವನ್ನು ಕಂಡು ಇಷ್ಟು ಸುಭಿಕ್ಷವಾಗಿ ಸಮೃದ್ಧಿಯನ್ನು ಕಾಣ್ತಾ ಇದ್ದೀವಿ. ಇವತ್ತು ನೂರು ವರ್ಷವನ್ನು ತುಂಬಿಸಿ ಗಾಂಧಿಯವರ ನೆನಪಿಗೆ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ಸಿನ ಎಲ್ಲ ನಾಯಕರು, ಈ ರಾಜ್ಯದ, ಈ ದೇಶದ ನಾಯಕರುಗಳು ಒಂದು ದೊಡ್ಡ ಸಮಾವೇಶವನ್ನು ತಂದಿದ್ದಾರೆ. ಇದು ಇಡೀ ಭಾರತೀಯರಿಗೆ ಒಂದು ಹೆಮ್ಮೆಯ ವಿಷಯ. ಸ್ವತಂತ್ರಕ್ಕಾಗಿ ತಂದಂಥ ಈ ಒಂದು ಇದು ಇವತ್ತು ಎಲ್ಲರೂ ಎಲ್ಲವನ್ನ ಕಂಡುಕೊಂಡಿದ್ದೀವಿ. ಎಪ್ಪತ್ತು, ಎಂಬತ್ತು, ನೂರು ವರ್ಷದಿಂದ, ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಈ ದೇಶದಲ್ಲಿ ಸಕಲವನ್ನು ಕೊಟ್ಟಿದೆ. ಬಡವರ ಉದ್ಧಾರವಾಗಲಿ, ನಿರುದ್ಯೋಗಗಳ ನಿರು ನಿರುದ್ಯೋಗವನ್ನು ನಿವಾರಣೆ ಮಾಡೋದಾಗಲಿ, ಹಲವಾರು ಯೋಜನೆಗಳನ್ನಾಗಲಿ, ಬಡವರಿಗೆ ಅನ್ನ ಕೊಡುವ ಯೋಜನೆ ಆಗಲಿ, ಮತ್ತು ಸ್ತ್ರೀಯರಿಗೆ, ಬಡವರಿಗೆ, ದೀನದಲಿತರಿಗೆ, ಅಭಿವೃದ್ಧಿಯನ್ನು ಮಾಡುವಂಥ ಯೋಜನೆಗಳನ್ನು ಸುಮಾರು ನೂರು ವರ್ಷಗಳಿಂದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಬಂದಿದೆ, ಮಾಡಿದೆ. ಅದಕ್ಕೆ ನಿದರ್ಶನ ಈ ಒಂದು ಸಮಾವೇಶ. ಈ ಸಮಾವೇಶವನ್ನು ನಾವೆಲ್ಲರೂ ಕನ್ನಡಿಗರು, ಭಾರತೀಯರು ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಅಭಿನಂದಿಸ್ತೇವೆ. ಎಲ್ಲ ಕಾಂಗ್ರೆಸ್ ನಾಯಕರಿಗೆ, ನಾವೆಲ್ಲ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಇಡೀ ಭಾರತದ ಜನತೆ, ಕರ್ನಾಟಕ ಜನತೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಜೈ ಮಹಾತ್ಮ ಗಾಂಧಿ, ಜೈ ಭಾರತ್. ಮಿಲ್ಟ್ರಿ ಮಂಜು ಅಂತ ನಾನೊಬ್ಬ ಕಾಂಗ್ರೆಸ್ಸಿನ ಕಟ್ಟಾಳು ಕಾರ್ಯಕರ್ತ ಮತ್ತು ಚಲನಚಿತ್ರ ಕಿರುತೆರೆ ಕಲಾವಿದ. ನಾನು ರಂಗಭೂಮಿ ಕಲಾವಿದನೂ ಸಹ. ನಾನು ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಒಬ್ಬ ಯುವಕನಾಗಿ, ಕಾಂಗ್ರೆಸ್ಸಿನ ಸೇವಕನಾಗಿ ಹಲವಾರು ವಿಭಾಗದಲ್ಲಿ ಕಾರ್ಮಿಕ ಘಟಕ ಮತ್ತು ನಮ್ಮ ಗ್ಯಾರಂಟಿ ಯೋಜನಾ ಕಮಿಟಿಯ ಸದಸ್ಯನಾಗಿ ಸೇವೆ ಮಾಡ್ತಾ ಇದ್ದೀನಿ. ಇದು ನಮ್ಮ ಹೆಮ್ಮೆಯ ವಿಷಯ, ಎಲ್ಲ ಭಾರತೀಯರ ವಿಷಯ. ಎಲ್ಲರಿಗೂ ಸಂತೋಷ, ಎಲ್ಲರಿಗೂ ಶುಭವಾಗಲಿ. ಎಲ್ಲ ಕನ್ನಡದ ಜನತೆಗೆ, ಕರುನಾಡನ್ನು ಕಟ್ಟಿದ ಎಲ್ಲ ಕಾಂಗ್ರೆಸ್ಸಿನ ಕಟ್ಟಾಳುಗಳಿಗೆ ಶುಭವಾಗಲಿ, ಜಯವಾಗಲಿ ಅಂತ ಹೇಳ್ತೀನಿ. ಜೈ ಭಾರತ್.